ನೂತನ ಪಿಂಚಣಿ ಯೋಜನೆಯನ್ನು ರದ್ದುಪಡಿಸಿ ಹಿಂದೆ ಇದ್ದ ಹಳೆಯ ಪಿಂಚಣಿ ಪದ್ಧತಿಯನ್ನು ಜಾರಿ ಮಾಡಲು ಆಗ್ರಹಿಸಿ ಫೆಬ್ರವರಿ 7ರಂದು ಶುಕ್ರವಾರ ಒಂದು ದಿನದ ಹಕ್ಕೊತ್ತಾಯ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ ಎಂದು ಎನ್‌ಪಿಎಸ್ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಶಿಕ್ಷಕ ವಿಎನ್ ಗಜೇಂದ್ರ ತಿಳಿಸಿದರು. ಶಿಡ್ಲಘಟ್ಟ ನಗರದ ಪತ್ರಕರ್ತರ ಭವನದಲ್ಲಿ ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನೂತನ ಪಿಂಚಣಿ ಯೋಜನೆ ರದ್ದುಪಡಿಸಿ ಹಳೆಯ ಪಿಂಚಣಿ ಪದ್ಧತಿಯನ್ನು ಮರುಜಾರಿ ಮಾಡುವಂತೆ ಆಗ್ರಹಿಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಫೆಬ್ರವರಿ 7ರಂದು ಒಂದು ದಿನದ ಸಾಂಕೇತಿಕ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಇನ್ನು ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ಜಿ ಪರಮೇಶ್ವರ್ ಅವರು ಹಿಂದೆ ವಿರೋಧ ಪಕ್ಷದಲ್ಲಿದ್ದಾಗ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಹಳೆಯ ಪಿಂಚಣಿ ಪದ್ಧತಿಯನ್ನೇ ಮರು ಜಾರಿ ಮಾಡುವುದಾಗಿ ಭರವಸೆ ನೀಡಿದ್ದರು. ಅವರು ಅಧಿಕಾರಕ್ಕೆ ಬಂದಾಯಿತು, ಆದರೆ ಕೊಟ್ಟ ಮಾತಿನಂತೆ ಹಳೆಯ ಪಿಂಚಣಿ ಪದ್ಧತಿಯನ್ನು ಜಾರಿ ಮಾಡಲಿಲ್ಲ. ಕೇಳಿದ್ದಕ್ಕೆ ಪಂಚ ಗ್ಯಾರಂಟಿಗಳು ಜಾರಿ ನಂತರ ಆರನೇ ಗ್ಯಾರಂಟಿಯಾಗಿ ಹಳೆಯ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡುವುದು ನಮ್ಮ ಮುಂದಿದೆ ಎಂದಿದ್ದರು. ಅಧಿಕಾರಕ್ಕೆ ಬಂದು 2.5 ವರ್ಷ ಕಳೆದಿದೆ. ಇನ್ನೂ ಹೊಸ ಪಿಂಚಣಿ ಪದ್ಧತಿ ರದ್ದು ಮಾಡಿ ಹಳೆಯ ಪಿಂಚಣಿ ಯೋಜನೆಯನ್ನು ಜಾರಿ ಮಾಡಲಿಲ್ಲ ಎಂದು ದೂರಿದರು. ಇನ್ನು ಕಳೆದ ಹಲವು ವರ್ಷಗಳಿಂದಲೂ ಫ್ರೀಡಂ ಪಾರ್ಕ್ ಹೋರಾಟ, ರಕ್ತ ಕೊಟ್ಟೆವು ಪಿಂಚಣಿ ಬಿಡೆವು, ಬೆಳಗಾವಿ ಚಲೋ, 10 ಕಿಲೋಮೀಟರ್ ಪಾದಯಾತ್ರೆ, ಸಂಕಲ್ಪ ಯಾತ್ರೆ, ಮಾಡು ಇಲ್ಲವೇ ಮಡಿ ಹೋರಾಟದಿಂದ ಎನ್‌ಪಿಎಸ್ ಯೋಜನೆಯಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಸರ್ಕಾರ ಮಾಡಿದೆ. ನಮ್ಮದು ಸಂಪೂರ್ಣವಾಗಿ ನೂತನ ಪಿಂಚಣಿ ಯೋಜನೆಯನ್ನು ರದ್ದುಪಡಿಸಿ ಹಳೆಯ ಪಿಂಚಣಿ ಯೋಜನೆ ಜಾರಿ ಮಾಡುವ ಏಕೈಕ ಅಜೆಂಡಾ ಆಗಿದೆ. ಅದಕ್ಕಾಗಿ ಫೆಬ್ರವರಿ 7ರ ಶುಕ್ರವಾರ ರಾಜ್ಯದ ಎಲ್ಲ ಎನ್‌ಪಿಎಸ್ ನೌಕರರು ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿನದ ಹಕ್ಕೊತ್ತಾಯ ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಇನ್ನು ಇದಕ್ಕೆ ಸರ್ಕಾರಿ ನೌಕರರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಕಂದಾಯ, ಆರೋಗ್ಯ, ಬೆಸ್ಕಾಂ ಇಲಾಖೆ ನೌಕರರ ಸಂಘ ಸೇರಿದಂತೆ ಹಲವು ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸಿ ಅಂದು ಸಮಾವೇಶದಲ್ಲಿ ಭಾಗವಹಿಸಲಿದ್ದಾರೆ. ಈ ಭಾಗದಿಂದಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮನವಿ ಮಾಡಿದರು. ಎನ್‌ಪಿಎಸ್ ನೌಕರರ ಸಂಘದ ಕಾರ್ಯದರ್ಶಿ ನರಸಿಂಹರಾಜು, ಉಪಾಧ್ಯಕ್ಷ ಪಿಡಿಒ ರಮಾಕಾಂತ್, ಖಜಾಂಚಿ ಆರೋಗ್ಯ ಇಲಾಖೆ ಟಿಟಿ ನರಸಿಂಹಪ್ಪ, ಕಂದಾಯ ಇಲಾಖೆಯ ಜಾರ್ಜ್, ಅನುದಾನಿತ ಶಿಕ್ಷಕರ ಸಂಘದ ವೆಂಕಟೇಶ್, ಜಿಎನ್ ರಮೇಶ್ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದರು.
ಸಂಘದ ಏಕೈಕ ಗುರಿ ಒಂದೇ, NPS ಅನ್ನು ರದ್ದುಗೊಳಿಸಿ ಹಿಂದೆ ಇದ್ದಂತಹ ನಿಶ್ಚಿತ ಪಿಂಚಣಿಯನ್ನು ಜಾರಿಗೊಳಿಸಬೇಕು ಅನ್ನೋ ಒಂದು ಏಕೈಕ ಬೇಡಿಕೆಯೊಂದಿಗೆ ಸುಮಾರು 10 ವರ್ಷಗಳಿಂದ ಫ್ರೀಡಂ ಪಾರ್ಕ್ ಹೋರಾಟ ಆಗಿರ್ಬೋದು, ಬೆಳಗಾಂ ಚಲೋ ಆಗಿರ್ಬೋದು, ರಕ್ತ ಕೊಟ್ಟೆವು ಮತ್ತು ಪಿಂಚಣಿ ಬಿಡುವು ಅನ್ನೋ ಕಾರ್ಯಕ್ರಮ ಆಗಿರ್ಬೋದು, ಆಮೇಲೆ OPS ಸಂಕಲ್ಪ ಯಾತ್ರೆ, ಜೊತೆಗೆ 2022ರ ಡಿಸೆಂಬರ್ನಲ್ಲಿ ನಿರಂತರವಾಗಿ 14 ದಿನಗಳ ಕಾಲ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಒಂದು ಧರಣಿಯನ್ನು ಹಮ್ಮಿಕೊಂಡಿದ್ವಿ. ಪಕ್ಷದಲ್ಲಿದ್ದಂಥ ಈಗಿನ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯರವರು ಹಾಗೂ ಉಪಮುಖ್ಯಮಂತ್ರಿಗಳಾದಂತಹ DK Shivakumar sir ಅವರು ಕೊಟ್ಟಿದ್ರು. ನಮ್ಮ ಸರ್ಕಾರ ಬಂದರೆ ನಾವು OPS ಅನ್ನು ಜಾರಿಗೊಳಿಸೇ ಗೊಳಿಸ್ತೀವಿ, ನಾವು ನಿಮ್ಮ ಜೊತೆ ಇರ್ತೀವಿ, ಹಾಗಾಗಿ ದಯವಿಟ್ಟು ನಮಗೆಲ್ಲ ಬೆಂಬಲ ಕೊಡಿ, ನಾವು OPS ಅನ್ನು ಜಾರಿಗೊಳಿಸ್ತೀವಿ ಅಂತ ನಮಗೆಲ್ಲ ಸ್ಪಷ್ಟ ಆಶ್ವಾಸನೆಯನ್ನು ಕೊಟ್ಟಿದ್ರು. ಈಗಾಗಲೇ ಸರ್ಕಾರ ಬಂದು 2 ವರ್ಷ ಆಗಿದೆ. ಜೊತೆಗೆ ಸರ್ಕಾರ ಬಂದ ಮೇಲೆ ನಿರಂತರವಾಗಿ ನಮ್ಮ ಸಂಘದಿಂದ ಸರ್ಕಾರದ ಒಂದು ಪ್ರತಿನಿಧಿಗಳನ್ನು, ಮಾನ್ಯ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ ಸಂದರ್ಭದಲ್ಲಿ ನಾವು ರಾಜ್ಯದ ಜನರಿಗೆ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದೀವಿ. ಆ 5 ಗ್ಯಾರಂಟಿಗಳಾದಮೇಲೆ 6ನೇ ಗ್ಯಾರಂಟಿ OPS ಘೋಷಣೆನೇ ನಮ್ಮ ಒಂದು ಅಜೆಂಡಾದಲ್ಲಿದೆ, ಅದನ್ನು ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದರು. ಈ ನಡುವೆ ಕೇಂದ್ರ ಸರ್ಕಾರ UPS ಅಂತ ಯುನಿಫೈಡ್ ಪೆನ್ಷನ್ ಸ್ಕೀಮ್ ಅನ್ನೋ ಒಂದು ಹೊಸ ಯೋಜನೆಯನ್ನು ಸರ್ಕಾರಿ ನೌಕರರಿಗೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಜಾರಿ ಯೋಜನೆ ಅಂತ, ಅದು ಫೆಬ್ರವರಿ 1ನೇ ತಾರೀಕು ಬಜೆಟಲ್ಲಿ ಘೋಷಣೆ ಆಗಿದೆ. ಜನವರಿ 25ನೇ ತಾರೀಕು ಅದು ಗೆಜೆಟ್ ನೋಟಿಫಿಕೇಶನ್ ಆಯಿತು. ಏಪ್ರಿಲ್ 1ರಿಂದ ಈ ಒಂದು UPS ಯೋಜನೆಯನ್ನು ಕೇಂದ್ರ ಸರ್ಕಾರಿ ನೌಕರರಿಗೆ ಎಲ್ರಿಗೂ ಜಾರಿಗೊಳಿಸ್ತಾ ಇದ್ದಾರೆ. ನಾವು NPS ಮತ್ತು UPS ಎರಡು ಯೋಜನೆಗಳನ್ನು ವಿರೋಧಿಸ್ತಾ ಇದ್ದೀವಿ. ಯಾಕಂದರೆ NPS ಯೋಜನೆ ಷೇರು ಮಾರುಕಟ್ಟೆ ಆಧಾರಿತವಾಗಿದ್ದು, ಅದು ಈಗಾಗಲೇ ಅತಿ ಕಡಿಮೆ ಪಿಂಚಣಿ ಪಡೆದು ನಮ್ಮ ನೌಕರರು ತುಂಬ ನಿಕೃಷ್ಟ ಪರಿಸ್ಥಿತಿಯಲ್ಲಿದ್ದಾರೆ. UPS ಯೋಜನೆಯಲ್ಲಿ ಪಿಂಚಣಿಯ ಒಂದು ಗ್ಯಾರಂಟಿಯನ್ನು ನೀಡಿದ್ರು ಏನು ನಮ್ಮ ವೇತನದಲ್ಲಿ ಪ್ರತಿ ತಿಂಗಳು 10% ಕಟ್ಟಾಗುತ್ತೆ UPS ಯೋಜನೆಗಾಗಿ, ಅದು ಯಾವತ್ತೂ ನಮ್ಗೆ ವಾಪಸ್ ಬರಲ್ಲ. ಬರೀ ಪಿಂಚಣಿಯ ಖಾತ್ರಿಯನ್ನು ಮಾತ್ರ UPS ಯೋಜನೆಯಲ್ಲಿ ನಮಗೆ ಹೇಳಿದ್ದಾರೆ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ UPS ಯೋಜನೆಯನ್ನು ಸಹ ಜಾರಿಗೊಳಿಸಬಾರದು, ಹಿಂದೆ ಇದ್ದಂಥ OPS ಯೋಜನೆಯನ್ನು ಜಾರಿಗೊಳಿಸಬೇಕು ಅಂತೇಳಿ ಈಗಾಗಲೇ ಜನವರಿ 21ನೇ ತಾರೀಕಿಂದ 31ನೇ ತಾರೀಕುವರೆಗೂ ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ನೌಕರರು ಮಾನ್ಯ ಮುಖ್ಯಮಂತ್ರಿಗಳಿಗೆ OPS ಅನ್ನು ಜಾರಿಗೊಳಿಸಿ ಅನ್ನೋ ಬೇಡಿಕೆಯಿಂದ ಪತ್ರ ಚಳವಳಿಯನ್ನು ಹಮ್ಮಿಕೊಂಡಿದ್ರು. ಈ ಒಂದು ಪತ್ರ ಚಳವಳಿ ಯಶಸ್ವಿಯಾಗಿದ್ದು, ಅದೇ ಥರ ಮಾನ್ಯ ಶಾಸಕರಿಗೆ ಮತ್ತು ದಂಡಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ನಾವು ಮನವಿಯನ್ನು ಕೊಟ್ಟು ಶಾಸಕರ ಮೂಲಕ ಒತ್ತಡ ಹಾಕಬೇಕು, ಈ ಒಂದು ಬರುವಂಥ ಬಜೆಟ್ನಲ್ಲಿ OPS ಅನ್ನು ಜಾರಿಗೊಳಿಸಬೇಕು ಅಂತ ಒತ್ತಡ ಹೇರಬೇಕು ಅಂತ ಮಾನ್ಯ ಶಾಸಕರಲ್ಲೂ ಸಹ ನಾವು ಮನವಿ ಮಾಡಿದ್ದೀವಿ. 7ನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿನದ ಹಕ್ಕೊತ್ತಾಯ ಸಮಾವೇಶ ಅಂತ ಮಾಡ್ತಾ ಇದ್ದೀವಿ. ಅಂದರೆ ಏನು, ಈಗಾಗಲೇ OPS ಕೊಡ್ತೀವಿ ಅಂತ ನಮಗೊಂದು ಭರವಸೆ ಮತ್ತು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದನ್ನು ಬರುವಂಥ ಮಾರ್ಚ್ನಲ್ಲಿ ಏನು ನಮ್ಮ ರಾಜ್ಯ ಇದ್ದಾರೆ, ಆ ಒಂದು ಬಜೆಟಲ್ಲಿ ಘೋಷಣೆ ಮಾಡಬೇಕು ಅನ್ನೋ ಒಂದು ಬೇಡಿಕೆಯಿಂದ ಒಂದು ದಿನದ ಒಂದು ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಆ ಒಂದು ಧರಣಿಗೆ ರಾಜ್ಯಾದ್ಯಂತ ಎಲ್ಲ NPS ನೌಕರರು ಮತ್ತು ನಮಗೆ ಬೆಂಬಲ ಕೊಡ್ತಾ ಇರ್ತಕ್ಕಂಥ OPS ನೌಕರರು ಸಹ ಭಾಗವಹಿಸ್ತಾ ಇದ್ದಾರೆ. ನಮಗೆ ನಮ್ಮ ತಾಲೂಕಿನ ರಾಜ್ಯ ಸರ್ಕಾರಿ ನೌಕರರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಪ್ರೌಢಶಾಲಾ ಶಿಕ್ಷಕರ ಸಂಘ, ಆಮೇಲೆ ಕಂದಾಯ ಇಲಾಖೆ ನೌಕರರು, RDPR, ಆರೋಗ್ಯ ಇಲಾಖೆ, ಅನುದಾನಿತ ನೌಕರರು ಮತ್ತು ಬೆಸ್ಕಾಮು, ಹೀಗೆ ಎಲ್ಲ ಇಲಾಖೆಗಳನ್ನು ನಾವು ಸಂಪರ್ಕ ಮಾಡಿ ಎಲ್ಲ ಇಲಾಖಾ ಅಧಿಕಾರಿಗಳನ್ನು ಮತ್ತು ಸಂಘದ ಪ್ರತಿನಿಧಿಗಳನ್ನೆಲ್ಲ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ನಮ್ಮ ತಾಲೂಕಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಭಾಗವಹಿಸಬೇಕು ಅಂತೇಳಿ ನಿಮ್ಮ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸಮಾವೇಶಕ್ಕೆ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಇಲಾಖೆಗಳ ಹೊಸ ಪಿಂಚಣಿ ಯೋಜನೆಗೆ ಒಳಪಡುವಂಥವರು, ಹಳೆ ಪಿಂಚಣಿ ಯೋಜನೆಗೆ ಒಳಪಡುವಂಥ ಎಲ್ಲ ನೌಕರರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ, ಅಂದು ದಿನ ನಮ್ಮ ಕೋಟೆ ವೃತ್ತದಿಂದ 5 ಬಸ್ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಎಲ್ಲ ನೌಕರರು ನಾವು ಏನು ಬಸ್ ವ್ಯವಸ್ಥೆ ಮಾಡಿರ್ತೀವಿ, ಎಲ್ಲ ಬಸ್ಗಳ ಜೊತೆಯಲ್ಲಿ ಬರ್ತಾ ಇದ್ದಾರೆ. ಬರಬೇಕು ಅಂತ ಕೋರ್ಕೊಳ್ತಾ, ಅದೇ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಯಾವಾಗಲೂ ಹೋರಾಟಕ್ಕೆ ಹೋಗ್ಬೇಕಂದ್ರೆ ಒಂದು ಎಲ್ಲರೂ ಸಮವಸ್ತ್ರವನ್ನು ಧರಿಸಿ ಯೂನಿಫಾರ್ಮೇಟ್ ಆಗಿ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಮಾನ್ಯ ಶಾಸಕರು ನಮಗೆ ಟೀ ಶರ್ಟ್ ವ್ಯವಸ್ಥೆಯನ್ನು ಸಹ ಮಾಡಿರ್ತಾರೆ. ಹಾಗಾಗಿ ಅವ್ರಿಗೂ ಸಹ ನಮ್ಮ ಕಮಿಟಿ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲ ನೌಕರರು ಸಹ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹಕ್ಕೊತ್ತಾಯ ಹೋರಾಟಕ್ಕೆ ಆಗಮಿಸಬೇಕು. ಸಂಖ್ಯೆ ಘನ ಸರ್ಕಾರದೊಂದಿಗೆ ನಮ್ಮ ಒಂದು ಹಕ್ಕನ್ನ ಒತ್ತಾಯ ಮಾಡ್ತಾ ಕೂಡಲೇ ನಮಗೆ OPS ಅನ್ನ ಮರುಜಾರಿ ಮಾಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ನಾವು ಅಲ್ಲಿ ಮಂಡಿಸಿದ್ದೇವೆ. ಹಾಗಾಗಿ ತಾಲೂಕಿನ ಎಲ್ಲ ಇಲಾಖೆಗಳ ಎಲ್ಲ ನಿಗಮ ಮಂಡಳಿ ಸರ್ಕಾರಿ ಎಲ್ಲ ನೌಕರರು ಸಹ ಈ ಒಂದು ಹಕ್ಕೊತ್ತಾಯ ಸಮಾವೇಶಕ್ಕೆ ಕಡ್ಡಾಯವಾಗಿ ಭಾಗವಹಿಸ.